ಇವತ್ತೇನು ನಮ್ಮ ದೇಶದಲ್ಲಿ ಲೋಕಸಭೆ ಚುನಾವಣೆ ಮತಗಳು ಪ್ರಾರಂಭವಾದಂಥ ಸಂದರ್ಭದಲ್ಲಿ ಕರ್ನಾಟಕ ಲೋಕಸಭೆ ಚುನಾವಣಾ ಒಂದು ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಚುನಾವಣಾ ಆಯೋಗವು ಒಂದು ಅತಿ ದೊಡ್ಡ ಎಡವಟ್ಟನ್ನು ಮಾಡಿದೆ. ಅದು ಯಾವ ಎಡವಟ್ಟಂದರೆ, ಶ್ರೀ ಮೋಹನ್ ಮೋಟನ್ನವರಂಥ ಒಬ್ಬ ಅಭ್ಯರ್ಥಿಯನ್ನು ಅವರು ಕೌಂಟಿಂಗ್ ಸಮಯದಲ್ಲಿ ನೀನು ಅಭ್ಯರ್ಥಿ ಅಲ್ಲ ಅಂತ ಹೇಳಿ ಅವ್ರನ್ನು ಒಳಗೆ ಬಿಡದೆ ಅವರನ್ನೇ ತಡೆ ಹಿಡಿದಿದ್ದಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ಆಗತಕ್ಕಂಥ ಒಂದು ದೊಡ್ಡ ಎಡವಟ್ಟಂತಲೇ ಹೇಳ್ಬೋದು. ಈಗಾಗಲೇ ದೂರನ್ನು ಕೂಡ ಕೊಟ್ಟಿದ್ದಾರೆ. ಆ ದೂರಿಗೆ ಸಂಬಂಧಪಟ್ಟಂತೆ ಶ್ರೀ ಮೋಹನ್ ಮೋಟನ್ನವರವರನ್ನು ನಾವು ನೇರವಾಗಿ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಸರ್.
ಸರ್, ನಮಸ್ಕಾರ.
ಇವತ್ತೇನು ಚುನಾವಣಾ ಆಯೋಗ ಒಂದು ಈ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಏನೋ ಒಂದು ಎಡವಟ್ಟು ಮಾಡಿದೆ. ಆ ಎಡವಟ್ಟಿನ ಬಗ್ಗೆ ನಮ್ಮ ವೀಕ್ಷಕರಿಗೆ, ಮತದಾರರಿಗೆ ಅಷ್ಟೇ ಅಲ್ಲದೆ ಇಡೀ ದೇಶಕ್ಕೆ ಒಂದು ತಾವು ಏನೋ ಒಂದು ಈ ದೂರನ್ನು ಸಲ್ಲಿಸಿದ್ರಿ, ಅದ್ರ ಬಗ್ಗೆ ತಾವು ಹೇಳಬೇಕಂತ ಕೇಳ್ತೀವಿ.
ಲೋಕಸಭಾ ಚುನಾವಣೆ 2024 01 ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಪ್ರಪ್ರಥಮ ಬಾರಿಗೆ ನಾಮಪತ್ರ ಮೊದಲು ನಾ ಸಲ್ಲಿಸಿದ್ದೀನಿ. ನಂತರ ದಿನಾಂಕ 22/4/2024ರ ನಂಗೆ ಚುನಾವಣೆ ಆಯೋಗದವರ ಪ್ರಮಾಣ ಪತ್ರ ನೀಡ್ತಾರೆ. ಗುರುತಿನ ಚೀಟಿ ಅಂತ ಹೇಳಿ ಪ್ರಮಾಣ ಪತ್ರ ನೀಡಿ ಪಕ್ಷೇತರ ಅಭ್ಯರ್ಥಿ ಮೋಹನ್ ಗುರಪ್ಪ ಮೋಟನವ್ರು ಅಂತ ಅವ್ರ ಸೀಲ, ಸಹಿ, ನನ್ನ ಭಾವಚಿತ್ರವನ್ನು ಅಂಟಿಸಿರ್ತಾರೆ. ಮತ್ತು ಅದೇ ಪ್ರಕಾರ ಚುನಾವಣೆ ಆಯೋಗದ ನಿಯಮದ ಫಾರ್ಮ್ ನಂಬರ್ 7 ಅದರ ಕ್ರಮ ಸಂಖ್ಯೆ 13ರಲ್ಲಿ ನನ್ನ ಹೆಸರು ನಮೂದಾಗಿರ್ತದೆ. ಮತ್ತು ಅದೇ ರೀತಿಯಾಗಿ ಚುನಾವಣೆ ಆಯೋಗದವರು ನನಗೆ ನಿರ್ದೇಶನ ನೀಡಿದಂತೆ ಅಥವಾ ತಿಳುವಳಿಕೆ ಪತ್ರ ನೀಡಿದಂತೆ ಮತಕ್ಕೆ ಎಣಿಕೆ ದಿನಾಂಕ 4/6/2024ರಂದು ನಾನು ಪ್ರಪ್ರಥಮ ಬಾರಿಗೆ ಪ್ರವೇಶ ದ್ವಾರ ನಂಬರ್ 1ರಲ್ಲಿ ನನ್ನ ಮೋಟರ್ ಸೈಕಲ್ ವಾಹನ 7801 ವಾಹನವನ್ನು ತೆಗೆದುಕೊಂಡು ಗ್ರೌಂಡ್ದಾಗ ನಾನು ಟೂ ವೀಲರ್ ನಿಲ್ಲಿಸ್ತೇನೆ. ನಂತರ ಪ್ರವೇಶ ದ್ವಾರ ನಂಬರ್ 2ರಲ್ಲಿ ಹೋದಾಗ ಮನೆಯಲ್ಲಿ ಸಿಬ್ಬಂದಿಗಳು ಏನು ಮಾಡ್ತಾಯಿದ್ರು, ತಪಾಸಣೆ ಮಾಡ್ತಾ ಒಳಗೆ ಮತ ಎಣಿಕೆ ಏಜೆಂಟ್ರನ್ನ, ಸಿಬ್ಬಂದಿಗಳನ್ನ, ಪುರಸಭೆ ಯಾರ ಸಂಬಂಧಪಟ್ಟ ಇಲಾಖೆ ಆದ್ರೆ ಎಲ್ಲರೂ ಒಳಗೆ ಹೋಗ್ತಿರು. ಆ ಸಮಯದಾಗ ನಾನು ನನ್ನ ID card ಇದನ್ನು ತೋರಿಸಿದೆ, ಮೋಹನ್ ಗುರಪ್ಪ ಮೋಟನವ್ರು ಅಂತ. ಇದು ID card duplicate ಇದೆ ಅಂತ ಹೇಳಿ ಮಾನ್ಯ ಅವರು ಬಹುಶಃ ನಿಪ್ಪಾಣಿ CPI ಸಾಹೇಬ್ರು ಇರ್ಬೋದು, BS Talawar ಅಂತ ಹೇಳಿ ಇದು ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಇದೆ ಅಂತ ಹೇಳಿ ತಡೆದು ನನ್ನ ಈ ID card ಕಸ್ಕೊಂಡ ಅವರ ಈ ಮಗನ ಒಳಗೆ ಬಿಡಬೇಡ್ರಿ ನಮ್ಮ ಬರ್ತಕ್ಕಂತ ಹೇಳಿ ಅವ್ರ ಸಿಬ್ಬಂದಿ ಹೇಳ್ತಾರೆ. ಅವ್ರು ತಕ್ಷಣ ಈ ನನ್ನ ID ಕಾರ್ಡನ್ನು ತೊಗೊಂಡು ಹೋಗ್ತಾರೋ. ಅಲ್ಲೇ ಇದ್ದ ಉಳಿದ ಸಿಬ್ಬಂದಿಗಳು ಏನು ಮಾಡ್ದೋ, ನನ್ನ ಶರ್ಟ ಮತ್ತು ಎದೆನ ಹಿಡ್ದು ಅವಮಾನಗೊಳಿಸ್ತಾರೆ. ಮತ್ತು ಅದೇ ಸಮಯದಾಗ ನಮ್ಮ ಚಿಕ್ಕೋಡಿ ಪೊಲೀಸ್ ಠಾಣೆಯ ಉಪನಿರೀಕ್ಷಕರು ಹಾಗೂ ಸಿಬ್ಬಂದಿಗಳು ಇದ್ದರೂ ಕೂಡ ಅವ್ರು ಏನೂ ಮಾತಾಡದೆ ತಮಗೆ ಗೊತ್ತಿಲ್ಲದವ್ರ ಸುಮ್ಮನೆ ನಿಂತು ಬಿಡ್ತಾರೆ. ಅದಕ್ಕೆ ನನಗೆ ಅಲ್ಲಿ ನೆರೆದಂಥ ಏನ ಚುನಾವಣೆಗೆ ಹೋಗುವಂಥ ಸಿಬ್ಬಂದಿಗಳು ಎಜುಕೇಷನ್ ಮುಂದೆ ನನಗೆ ಭಾಳಷ್ಟು ನೋವಾಗಿದೆ. ಅಸಹ್ಯ ಮಾಡಿದರು, ಅವಮಾನ ಮಾಡಿದರು. ಒಬ್ಬ ನಾ ಅಡ್ವೊಕೇಟ್ ಇದೇನಂತ ಹೇಳ್ರು ನನಗೆ ಅವರ ಕಿಮ್ಮತ್ತು ಕೊಡಲಿಲ್ಲ. ನೀ ಯಾವಿದ್ರೆ ನಮಗೇನಂತಂದು ಹೇಳಿ ಎಳೆದ ಹೋತ್ ನನಗೆ ಹಾಕಿ ಅವಮಾನ ಪಡಿಸಿದರು. ಸದರಿ ಅದೇ ದಿವಸ ನಾನು ಚುನಾವಣೆ ಅಧಿಕಾರಿಗಳಿಗೆ ಲಿಖಿತ ನನ್ನ ಬರಹವನ್ನು ಕೊಟ್ಟಿದ್ದೇನೆ. ಇವರೆಲ್ಲ ಗುರುತಿನ ಚೀಟಿ ಇದ್ರೂ ಅಥವಾ ಸ್ಟ್ರಾಂಗ್ ರೂಮ್ ಓಪನ್ ಮಾಡೋದ ಐತೆ ಅಂತ ಅಭ್ಯರ್ಥಿಗಳು ಮತ್ತು ಚುನಾವಣಾ ಏಜೆಂಟರ ಸಮ್ಮುಖದಾಗ ಸ್ಟ್ರಾಂಗ್ ರೂಮ್ ಓಪನ್ ಮಾಡ್ತೀವಿ ಅಂತಂದು ಹೇಳ್ರೂ ಕೇಳಲಿಲ್ಲ. ನನಗೆ ಸಂಪೂರ್ಣವಾಗಿ ಅವಮಾನ ಮಾಡಿದರು. ಈ ಚುನಾವಣಾ ಆಯೋಗದ ಜನತಾ ಪ್ರತಿನಿಧಿ ಕಾಯ್ದೆ 1951ರ ಉಲ್ಲಂಘನೆ ಪೊಲೀಸ್ ಅಧಿಕಾರಿಗಳು ಉಲ್ಲಂಘನೆ ಮಾಡಿರ್ತಾರೆ. ಇವ್ರು ಯಾವುದೂ ID card ಅನ್ನೋದು ಗೊತ್ತಿರಂಗಿಲ್ಲ, ಅಭ್ಯರ್ಥಿಗಳು ಯಾರು ಅನ್ನೋದು ಗೊತ್ತಿರಂಗಿಲ್ಲ. ಈ ರೀತಿ ಅವಮಾನ ಮಾಡೋದ ಇವ್ರ ಕೆಲಸ ಆಗೈತಿ. ಇದು ಉದ್ದೇಶಪೂರ್ವಕ ನಾನು ಕಳೆದ 10 ವರ್ಷಗಳಿಂದ ನಾ ಎಲ್ಲ ಚುನಾವಣೆಗಳ ಸ್ಪರ್ಧೆ ಮಾಡ್ಕೊತ ಬಂದಿದ್ದೆನು. ಅದಕ್ಕೆ ಇದನ್ನು ಸಂಪೂರ್ಣವಾಗಿ ಏನು ಮಾಡಬೇಕು, ತನಿಖೆ ಮಾಡಬೇಕು ಮತ್ತು ಅಲ್ಲಿದ್ದ CC camera ಫುಟೇಜ್ಗಳನ್ನು ತೊಗೋಬೇಕಂತ ಹೇಳ್ತಾ ಕೊಡ್ಬೇಕಂತ ಹೇಳಿ ಮಾಹಿತಿ ಹಾಕಿದಾಗ ಅರ್ಜಿ ಕೂಡ ಸಲ್ಲಿಸಿದೆನು. ಮತ್ತು ಆ CC ಕ್ಯಾಮ್ರಾಗಳನ್ನು ತೋರಿಸಿ ನನಗೆ ಆದ ಅವಮಾನವನ್ನು ಸರಿಪಡಿಸಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಮತ್ತು ಅವ್ರ ಅಮಾನತಾಗಬೇಕಂತಂದು ಹೇಳಿ ಮ್ಯಾಗ ಆರೋಪ ಐತಿ.
ಸರ್, ಈಗ ಅವ್ರಿಗೆ ದೂರು ಸಲ್ಲಿಸಿದಿರೇನ್ರಿ ನೀವು?
ಹಾಂ, ದೂರು ಸಲ್ಲಿಸಿದ್ದೇನೆ ಸರ್ ನಾನು. ಅವತ್ತು ಲಿಖಿತ ಪತ್ರ ನಾ ಮೊದಲನೇ ದಿನ 4/6/2024 ಚುನಾವಣೆ ಅಧಿಕಾರಿಗಳಿಗೆ ನೇರವಾಗಿ ದೂರು ಸಲ್ಲಿಸಿದ್ದೇನೆ.
ಎಲ್ಲೆಲ್ಲಿ ದೂರು ಸಲ್ಲಿಸಿದಿರಿ ಸರ್?
ಮರುದಿನ ಮಾನ್ಯ ಮುಖ್ಯ ಚುನಾವಣೆ ಅಧಿಕಾರಿಗಳು ಭಾರತೀಯ ಚುನಾವಣಾ ಆಯೋಗ ನಿರ್ವಾಚನ ಶೇಷಾದ್ರಿಪುರಂ ಬೆಂಗಳೂರು ಕಳಿಸೇನು. ಮಾನ್ಯ ಚುನಾವಣಾ ವೀಕ್ಷಕರು 01 ಲೋಕಸಭಾ ಚಿಕ್ಕೋಡಿ ಮತಕ್ಷೇತ್ರ ಇವರಿಗೂ ಕೊಟ್ಟಿದ್ದೇನು. ಮಾನ್ಯ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಮತ್ತು ಜಿಲ್ಲಾ ಅಧಿಕಾರಿಗಳು ಬೆಳಗಾವಿ ಇವರಿಗೂ ಕೂಡ ಸಹ ಕೊಟ್ಟಿದ್ದೇನು. ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಬೆಳಗಾವಿ ಇವರಿಗೂ ಕೊಟ್ಟಿದ್ದೇನು. ಮಾನ್ಯ ಪೊಲೀಸ್ ಉಪ ಅಧೀಕ್ಷಕರು ಚಿಕ್ಕೋಡಿ ಅವರಿಗೂ ಸಹ ನಾ ದೂರುಗಳನ್ನು ಕೊಟ್ಟಿದ್ದೇನು. ಈ ದೂರು ಕೊಟ್ಟರೂ ಅವರು ಈ ದೂರು ಬಗ್ಗೆ ಏನೂ ಕ್ರಮ ತೆಗೆದುಕೊಳ್ತಾ ಇಲ್ಲ.
ಯಾಕೆ ಕ್ರಮ ತಗೋಕತ್ತಿಲ್ರಿ ಅಂತ?
ಹೌದು, ಅವರ ಉದ್ದೇಶ ಏನೈತೆ ನನಗೆ ಗೊತ್ತಿಲ್ಲ. ತಕ್ಷಣ ಅವತ್ತು ತೊಗೋಬಹುದಾಗಿತ್ತು, ಅವ್ರನ್ನ ಕರೆದ ಎಲ್ಲ ಕೇಳ್ಬೋದಾಗಿತ್ತು ಸಿಬ್ಬಂದಿಗಳನ್ನ, ಯಾಕೆ ಈ ಥರ ಈ ಥರ ಆಗೈತೆ ಅಂತ ಕೇಳ್ಬೋದು. ಅವಾಗ ಸಾಮಾನ್ಯ ಚುನಾವಣಾ ವೀಕ್ಷಕರು ಇದ್ದರು ಮತ್ತು ಸಂಬಂಧಪಟ್ಟ SP ಸಾಹೇಬರು ಅಲ್ಲೇ ಇದ್ರು, ಅಡಿಷನಲ್ SP ಸಾಹೇಬರು ಅಲ್ಲೇ ಇದ್ದರು, RO ಸಾಹೇಬರು ಅಲ್ಲೇ ಇದ್ದರು, DYSP ಅಲ್ಲೇ ಇದ್ದರು, ಎಲ್ಲ ಸಿಬ್ಬಂದಿಗಳು ಅಲ್ಲೇ ಇದ್ದಾಗ ಅದು ಒಂದು ಮಾತು ಕರೆದು ಕೇಳಬೇಕಾಗಿತ್ತು, ಅವ್ರು ಕೇಳಲಿಲ್ಲ. ಇವರು ಉದ್ದೇಶಪೂರ್ವಕವಾಗಿ ಅವಮಾನ ಮಾಡೋದು ಸಹಕರಿಸಿರ ಅಂತ ಹೇಳ್ತಾರೆ. ಯಾಕೆ ಸಹಕರಿಸಬೇಕು? ಒಬ್ಬ ಅಡ್ವೊಕೇಟನ್ನ ಒಬ್ಬ ಅಭ್ಯರ್ಥಿನ ಕಾಲ ಹಿಡಿದು ಎಳೆದಾಡ್ತಾರೆ. ಯಾವ ಯಾವ ಕಾರಣಕ್ಕಾಗಿ ಎಳೆದಾಡ್ತಾರೋ? ನಾನು ಒಳಗೆ ಯಾಕೆ ಬಿಡಲಿಲ್ಲ? ನನ್ನ ID card ಎಲ್ಲ ಡೂಪ್ಲಿಕೇಟ್ ಅಂತ ಅಂತ ಹೇಳ್ತಾರೆ. ಇವ್ರು ಯಾವ ಆಧಾರ ಮ್ಯಾಗ ಡೂಪ್ಲಿಕೇಟ್ ಐತೆ ಅಂತ ಹೇಳ್ತಾರೆ ಅನ್ನೋದು ನಮ್ಗೆ ತಿಳಿದಂಗೆ ಆಗೈತಿ. ಅದಕ್ಕೆ ಅಧಿಕಾರಿಗಳು ಅಲ್ಲಿ CC ಕ್ಯಾಮ್ರಾಗಳನ್ನೆಲ್ಲ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ನಾನು ಹೇಳ್ತಾ ಇದ್ದೀನಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಇಡೀ ನಮ್ಮ ಕರ್ನಾಟಕದ ಪ್ರಜಾಪ್ರಭುತ್ವದ ಒಂದು ಸ್ಥಿತಿ ಯಾವ ರೀತಿ ಹದಗೆಟ್ಟಿದೆ ಅಂತ, ಅಭ್ಯರ್ಥಿಗೂ ಇಲ್ಲಿ ಭದ್ರತೆ ಇಲ್ಲ, ಏಜೆಂಟ್ರಿಗೂ ಕೂಡ ಇಲ್ಲಿ ಭದ್ರತೆ ಇಲ್ಲ ಅಂದಮೇಲೆ ಈ ಚಿಕ್ಕೋಡಿ ಲೋಕಸಭೆ ಎಷ್ಟೊಂದು ಹದಗೆಟ್ಟಿದೆ ಅಂತ ನಾವು ಹೇಳ್ಬೋದು.
ಈ ಚುನಾವಣಾ ಆಯೋಗ ಮಾಡತಕ್ಕಂಥ ಇಂಥ ಒಂದು ಕೆಲಸಕ್ಕೆ ಕಡಿವಾಣ ಯಾವಾಗ ಎಂದು ಪ್ರಶ್ನೆ ಕಾಡ್ತಾ ಇದೆ. ಅದಕ್ಕೆ ತಕ್ಷಣ ಉತ್ತರ ಕಂಡುಕೊಳ್ಳೋಣ ಅಂತ.